ಜೈ ಜವಾನ್, ಜೈ ಜವಾನ್, ತೊಲಗಲಿ ತೊಲಗಲಿ.
ನಮ್ಮ ಗಮನಕ್ಕೆ ಬಂದಿರುವ ಮೇಡಮ್, ಗ್ರಾಮೀಣ ಪ್ರದೇಶಗಳನ್ನ ಬೇರ್ಪಡಿಸಿ ಪಟ್ಟಣ ಪಂಚಾಯತ್ ಮಾಡಬೇಕು ಅಂತ ಹೇಳಿ ಈಗಾಗಲೇ 11 ವಾರ್ಡ್ಗಳಿಗೆ ಸಂಬಂಧಪಟ್ಟ ಹಾಗೆ ಅದನ್ನ ಟೌನ್ ಪಂಚಾಯತ್ ಮಾಡಿ ಉಳುಕಿನ ಗ್ರಾಮ ಪಂಚಾಯತ್ ಅನ್ನಾಗಿ ಮಾಡಿ ಅಂತಕ್ಕಂಥ ಮಾತನ್ನ ಈಗಾಗಲೇ ಹೇಳಿದ್ದಾರೆ. ಪಟ್ಟಣ ಪಂಚಾಯತ್ ಹೋಗಿ ಪಂಚಾಯತ್ ಘೋಷಣೆ ಆಗುವವರೆಗೆ ನಮ್ಮ ಒಂದೇ ಒಂದು ಉದ್ದೇಶ, ಅದು ನಾವು ಯಾವುದೇ ಯಾವುದೇ ಕಾರ್ಯಕ್ರಮಗಳಿಗೆ ಭಾಗವಹಿಸುವುದಿಲ್ಲ.
ಪ್ರಾಮಾಣಿಕ ರೈತರ ಹೋರಾಟಕ್ಕೆ, ರೈತ ಪರ ಹೋರಾಟಕ್ಕೆ ಜೈ ಜವಾನ್, ಜೈ ಜವಾನ್, ಜೈ ಜವಾನ್, ಜೈ ಜವಾನ್. ಬೇಕೇ ಬೇಕು, ತೊಲಗಲಿ ತೊಲಗಲಿ. ಅಯ್ಯಯ್ಯೋ ಅಯ್ಯಯ್ಯೋ, ಬೇಕೇ ಬೇಕು.
ಅವಿಷ್ಕಾರಿಕ ಪಟ್ಟಣ ಪಂಚಾಯತ್ ತೊಲಗಲಿ, ತೊಲಗಲಿ, ತೊಲಗಲಿ. ಅವಿಷ್ಕಾರಿಕ ಪಟ್ಟಣ ಪಂಚಾಯತ್ ತೊಲಗಲಿ.
ಜೈ ಜವಾನ್, ತೊಲಗಲಿ ತೊಲಗಲಿ. ಬೈಂದೂರು ರೈತರ ಸಂಘಕ್ಕೆ.
ಈಗಾಗಲೇ ನಾವೆಲ್ಲ ಒಂದು ನಿರ್ಧಾರಗಳನ್ನು ಮಾಡಿದ್ದೇವೆ. ಇವತ್ತು ಯಾವುದೇ ಕಾರಣಕ್ಕೆ ಪಟ್ಟಣ ಪಂಚಾಯತ್ ವ್ಯಾಪ್ತಿಯ ಯಾವುದೇ ಇವತ್ತು ರಾಜಕೀಯ ಚಟುವಟಿಕೆಯ ಕಾರ್ಯಕ್ರಮಗಳಿಗಾಗಲಿ ಅಥವಾ ಚುನಾವಣೆಯನ್ನೇ ಬಹಿಷ್ಕರಿಸುವಂಥ ನಿರ್ಧಾರಕ್ಕೆ ಇವತ್ತು ನಮ್ಮ ಪಟ್ಟಣ ಪಂಚಾಯತ್ ವ್ಯಾಪ್ತಿಯ ಗ್ರಾಮೀಣ ಪ್ರದೇಶದ ರೈತರು ಇವತ್ತು ಕಟಿಬದ್ಧರಾಗಿದ್ದಾರೆ. ಇವತ್ತು ಈಗಾಗಲೇ ನಮ್ಮ ಇದಕ್ಕೆ ಸಂಬಂಧಪಟ್ಟ ಹಾಗೆ ಪಡೂರಿಯ ಗ್ರಾಮೀಣ ಪ್ರದೇಶ, ಪಟ್ಟಣ ಎಡ್ತರೆಯ ಗ್ರಾಮೀಣ ಪ್ರದೇಶ, ಬೈಂದೂರಿನ ಗ್ರಾಮೀಣ ಪ್ರದೇಶ, ತಕ್ಕರ್ಸೆಯ ಗ್ರಾಮೀಣ ಪ್ರದೇಶಗಳನ್ನು ಕೈ ಬಿಡಬೇಕು ಅಂತಕ್ಕಂಥದ್ದು ನಮ್ಮ ಆಗ್ರಹ. ಆದ್ದರಿಂದ ಪಟ್ಟಣ ಪಂಚಾಯತಿಗೆ ಸಂಬಂಧಪಟ್ಟ ಹಾಗೆ ಈಗಾಗಲೇ 11 ವಾರ್ಡಿಗೆ ಸಂಬಂಧಪಟ್ಟ ಹಾಗೆ ಸರ್ಕಾರಕ್ಕೆ ಪ್ರಸ್ತಾವನೆ ಹೋಗಿ ವಾಪಸ್ ಬಂದಿದೆ. ನಾನು ಹೇಳ್ತಕ್ಕಂಥದ್ದು ಈಗಾಗಲೇ 11 ಬೂತಿಗೆ 11 ವಾರ್ಡಿಗೆ ಸಂಬಂಧಪಟ್ಟ ಹಾಗೆ ಈಗಾಗಲೇ ಅಲ್ಲಿ ಕಡಬ ಇರ್ಬೋದು, ಶೃಂಗೇರಿ ಇರ್ಬೋದು, ಬೇರೆ ಬೇರೆ ಕಡೆಗಳಲ್ಲಿ 11 ವಾರ್ಡಿಗೆ ಸೀಮಿತವಾಗಿ ಮಾಡಿದ್ದಾರೆ. ಅದೇ ರೀತಿಯಲ್ಲಿ ಬೈಂದೂರಿಗೆ 11 ವಾರ್ಡಿಗೆ ಸೀಮಿತವಾಗಿ ಮಾಡಿ ಬೈಂದೂರು ಗ್ರಾಮೀಣ ಪ್ರದೇಶವನ್ನು ಗ್ರಾಮ ಪಂಚಾಯತನ್ನಾಗಿ ಮಾಡಬೇಕು ಅನ್ನುವಂಥದ್ದು ರೈತರ ಆಗ್ರಹ. ಈಗಾಗಲೇ ನಾವು ಮೊನ್ನೆ ಹೇಳಿದ್ದೇವೆ, ಬೈಂದೂರಿನಲ್ಲಿ ಒಂದು ವಾರದ ಒಳಗಾಗಿ ನೀವು ನಮಗೆ ನ್ಯಾಯವನ್ನು ಕೊಡದೇ ಇದ್ರೆ ನಾವು ಒಂದು DC ಕಚೇರಿಯನ್ನು ಮುತ್ತಿಗೆ ಹಾಕ್ತೇವೆ ಅಂತೇಳಿ. ಅದು ಒಂದು ವಾರ ಆದ ಕೂಡಲೇ ನಾವು ಜಿಲ್ಲಾಧಿಕಾರಿಗಳ ಕಚೇರಿಗೆ ಬಂದಿದ್ದೇವೆ. ಈಗ ನಾಳೆ ಈ ಸಮಯದಲ್ಲಿ ದಸರಾ ಇರುವುದರಿಂದ ದಸರಾ ಮುಗಿದು 20 ದಿವಸದ ಒಳಗಾಗಿ ನಾವು ವಿಧಾನಸೌಧದ ಫ್ರೀಡಂ ಪಾರ್ಕಿಗೆ ಹೋಗಿ ವಿಧಾನಸೌಧಕ್ಕೆ ಮುತ್ತಿಗೆ ಹಾಕುವಂಥ ಕೆಲಸವನ್ನು ನಾವು ಮಾಡ್ತೇವೆ. ಈ ಧರಣಿ ಅಂತಕ್ಕಂಥದ್ದು ಇವತ್ತೇ ಮುಗಿಯುವುದಿಲ್ಲ. ಇದು ನಿರಂತರವಾಗಿ ನಾವು ಈಗಾಗಲೇ 2 ತಿಂಗಳ ಕಾಲ ಬೈಂದೂರು ತಾಲೂಕು ಆಫೀಸಿನ ಎದುರುಗಡೆ ಒಂದೊಂದು ಊರಿನ ಸಹಿತ 2 ತಿಂಗಳ ಕಾಲ ಸೋಮವಾರದಿಂದ ಉಪವಾಸ ಸತ್ಯಾಗ್ರಹವನ್ನು ಮಾಡ್ತೇವೆ.
ಹಗಲು ರಾತ್ರಿ ಧರಣಿ.
ಹಗಲು ರಾತ್ರಿ ಧರಣಿ ಮಾಡ್ತೇವೆ. ಇವತ್ತು ಪಟ್ಟಣ ಪಂಚಾಯತ್ ಮಾಡಿದ್ದಾರೆ. ಅದರಲ್ಲಿ ವೈಲ್ಡ್ ಲೈಫ್ ಸಹ ಇದೆ. ವೈಲ್ಡ್ ಲೈಫ್, ಆ ವೈಲ್ಡ್ ಲೈಫ್ ಇರುವಾಗ ಇಂಥ ವ್ಯವಸ್ಥೆ ಅಲ್ಲಿ ಏನಾಗಿದೆ ಅಂದ್ರೆ ಸಣ್ಣ ಪುಟ್ಟ ಅಧಿಕಾರಿಗಳ ಸಮಸ್ಯೆ ಆಗಿದೆ. ಈ 5 ವರ್ಷಗಳಿಂದ ಯಾವುದೇ ರೀತಿಯ ಆಡಳಿತಾತ್ಮಕವಾಗಿರ್ತಕ್ಕಂಥ ವ್ಯವಸ್ಥೆ ಪಟ್ಟಣ ಪಂಚಾಯತ್ ಇಲ್ಲ. ನಮಗೆ ಪಟ್ಟಣ ಪಂಚಾಯತ್ ಬೇಡದಲ್ಲಿ ಆ ಕೂಗನ್ನು ಹೇಳಿದವಾಗ ನಾವು ಅಧಿಕಾರಿಗಳ ಮಟ್ಟದಲ್ಲಿ, ಜನಪ್ರತಿನಿಧಿಗಳ ಮಟ್ಟದಲ್ಲಿ ಅವರಿಗೆ ನ್ಯಾಯವನ್ನು ಕೊಡಬೇಕಾದ ತಮ್ಮ ಆದ್ಯ ಕರ್ತವ್ಯವನ್ನು ಹೇಳಲಿಕ್ಕೆ ನಾನು ಬಯಸ್ತೇನೆ. ಇವತ್ತು ಪ್ರತಿನಿಧಿಗಳು ಯಾವುದು ಅಧಿಕಾರಿಗಳು ಕೇಳದೇ ಇದ್ರೆ ಕೊನೆಗೆ ಇಡೀ ರಾಜ್ಯದಲ್ಲಿ ಸಾಲಬಾಧೆಯಿಂದ ಯಾರು ರೈತರ ಆತ್ಮಹತ್ಯೆಯನ್ನ ಮಾಡಿಕೊಂಡಿದ್ದಾರೆ, ಅದೇ ಪರಿಸ್ಥಿತಿ ನಮಗೂ ಬರ್ಬೋದು ಅಂತಕ್ಕಂಥದ್ದು ಭಾವನೆ ನಮ್ದು. ಜನ ಹಾಲು ಕರಿಬೇಕು, ಹಾಲು ಕರೆದು ಡೈರಿ ತಗೊಂಡು ಹೋಗ್ಬೇಕು, ದೊಡ್ಡ ಕೆಲಸ ವ್ಯವಸ್ಥೆ ಖಂಡಿತ. ಯಾಕೆ ದಿನ ಕೂಲಿಗೆ ಹೋದ್ರೆ ರಾತ್ರಿ ಊಟಕ್ಕಿಲ್ಲ, ಕೂಲಿ ಹೋದ್ರೆ ಊಟಕ್ಕೆ ಇಲ್ಲ. ಒಂದು ಏನು ಆ ಹೋರಾಟಕ್ಕೆ ತಮ್ಮ ಬೆಲೆ ಸಿಗಬೇಕಾಗಿದೆ ಅನ್ನೋದು ನನ್ನ ಅಭಿಪ್ರಾಯ. ಜಿಲ್ಲಾಧಿಕಾರಿಗಳು
ಪಂಚಾಯತಿನ ಹಳ್ಳಿ ಪ್ರದೇಶವನ್ನು ಬಿಟ್ಟು ಬರೇ ಪಟ್ಟಣ ವ್ಯಾಪ್ತಿಯಲ್ಲಿ ಮಾತ್ರ ಆಗ್ಬೇಕೆನ್ನುವ ದೃಷ್ಟಿಕೋನದಲ್ಲಿ ಅಲ್ಲಿಯ ನಾಗರಿಕರು ಆ ಯಾವ ಭಾಗದಲ್ಲಿ ಪಂಚಾಯತ್ನಲ್ಲಿ ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿಗಳ ಹತ್ರ ಇಲ್ಲಿಯ ರೈತರನ್ನ ಕರ್ಕೊಂಡೋಗಿ ಮುಖ್ಯಮಂತ್ರಿಗಳ ಒಟ್ಟಿಗೆ ಚರ್ಚೆ ಮಾಡಿ ಅವರು ಹೇಳಿದ್ರು, ಆ ಪಟ್ಟಣ ಪಂಚಾಯತ್ ವ್ಯಾಪ್ತಿಯ DC ಅವರಿಗೆ ಮಾತಾಡಿ, ಹಿಂದಿನ DC ಅವರಿಗೆ ಪಟ್ಟಣಕ್ಕೆ ಸೀಮಿತವಾಗಿ ಟೌನ್ ಪಂಚಾಯತ್ ಮಾಡಿ ಅಂತ ಅವರ ಉಪಮುಖ್ಯಮಂತ್ರಿ ಮುಖ್ಯಮಂತ್ರಿಗಳವರ ಆದೇಶದ ಹಿನ್ನೆಲೆ ಜಿಲ್ಲಾಧಿಕಾರಿಗಳು ಟೌನ್ ಪಂಚಾಯತಿನ ಕಾರ್ಯನಿರ್ವಹಣಾಧಿಕಾರಿ ಒಟ್ಟಿಗೆ ಚರ್ಚೆ ಪುರಸಭೆ ಮೂಲಕ ರೆಹಮಾನ್ ಖಾನ್ ಅವರ ಮಂತ್ರಿಗಳ ಮೂಲಕ ನಗರಸಭೆ ನಗರ ಇಲಾಖೆಗೆ ಪ್ರಿನ್ಸಿಪಲ್ ಸೆಕ್ರೆಟರಿ ಕಳಿಸಿದಾಗ ಎಲ್ಲ ಕಡೆ ಪಾಸ್ ಆಗಿ ಬಂದು ಕೊನೆಯ ಗಳಿಗೆ ನಗರ ಜಿಲ್ಲಾಧಿಕಾರಿಗಳು ಸ್ಥಳ ಪರಿಶೀಲನೆ ಸ್ವತಃ ಹಿಂದಿನ ಆದ್ಮೇಲೆ ಅವರನ್ನ ಅತ್ಯಂತ ವಸ್ತು ಸ್ಥಿತಿಯನ್ನು ಅರ್ಥ ಮಾಡ್ಕೊಂಡು ಪ್ಲಾನ್ ಅನ್ನು ಮಾಡಿ ಸರ್ಕಾರ ಕಳೆದಾಗ ನಗರ ಇಲಾಖೆ ಇದು ವಾಪಸ್ ಕಳಿಸಿದೆ. ನಾ ಈ ಸಂದರ್ಭ ನಮ್ಮ ಜಿಲ್ಲಾಧಿಕಾರಿಗಳ ಮೂಲಕ ಏನು 11 ವಾರ್ಡಿಗೆ ಸೀಮಿತಗೊಳಿಸಿದ ಅದನ್ನ ಮತ್ತೆ ಪುನಃ ಪ್ರಸ್ತಾವನೆಯನ್ನ ಪ್ರಿನ್ಸಿಪಲ್ ಸೆಕ್ರೆಟರಿ ಮಾತಾಡಿ ಇದನ್ನು ಮತ್ತೆ ಸರ್ಕಾರಕ್ಕೆ ಕಳಿಸಿಕೊಡ್ಬೇಕು ಒತ್ತಾಯವನ್ನು ಈ ನಮ್ಮ ರೈತರ ಪರವಾಗಿ ಮಾಡಿ ಅದಕ್ಕೆ ನಾನು ಹಿಂದಿದ್ದೇನೆ. ನೀವು ಫೈಲನ್ನು ಮತ್ತೆ ಪುನಃ ಸರ್ಕಾರ ಕಳಿಸಿ ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿ ಮತ್ತು ಭೈರತಿ ಸುರೇಶ್ ಅವರಿಗೆ ಇದು ಮನದಟ್ಟು ಮಾಡುವಂತ ಎಲ್ಲ ಪ್ರಯತ್ನ ಮಾಡ್ತೇನೆ ಅನ್ನೋ ಮಾತನ್ನು ಹೇಳಿ ತಾವು ಜಿಲ್ಲಾಧಿಕಾರಿ ಕೊಡ್ಬೇಕಂತ ಕೇಳ್ಕೊಂಡು ನನ್ನ ಮಾತನ್ನು ಮುಗಿಸ್ತೇನೆ.
ತೊಲಗಲಿ ತೊಲಗಲಿ ತೊಲಗಲಿ. ಅಯ್ಯಯ್ಯೋ ರೈತ
ನಮ್ಮ ಗಮನಕ್ಕೆ ಬಂದಿರುವ ಮೇಡಮ್, ಇಲ್ಲಿ ಗ್ರಾಮೀಣ ಪ್ರದೇಶಗಳನ್ನ ಬೇರ್ಪಡಿಸಿ ಪಟ್ಟಣ ಪಂಚಾಯತ್ ಮಾಡಬೇಕು ಅಂತೇಳಿ ಈಗಾಗಲೇ ಸನ್ಮಾನ್ಯ ಗೋಪಾಲ್ ಪೂಜಾರಿ ಅವರು ಮಾತನಾಡಿದ್ದಾರೆ. ಈಗಾಗಲೇ 11 ವಾರ್ಡ್ಗಳಿಗೆ ಸಂಬಂಧಪಟ್ಟ ಹಾಗೆ ಅದನ್ನ ಟೌನ್ ಪಂಚಾಯತ್ ಮಾಡಿ ಉಳುಕಿನ ಗ್ರಾಮ ಪಂಚಾಯತ್ ಅನ್ನಾಗಿ ಮಾಡಿ ಅಂತಕ್ಕಂಥ ಮಾತನ್ನ ಈಗಾಗಲೇ ಹೇಳಿದ್ದಾರೆ. ಆದ್ರಿಂದ ಈ ಒಂದು ಗ್ರಾಮೀಣ ಪ್ರದೇಶವನ್ನ ಪಂಚಾಯತ್ ಅನ್ನ ಮಾಡಿ ಕೊಡ್ಬೇಕಂತೇಳಿ ಮೊನ್ನೆ 12ನೇ ತಾರೀಕಿಗೆ ಸಾಧಾರಣ 3,000 ರಿಂದ 4 ಸಾವಿರ ಜನ ಅಲ್ಲಿ ಸೇರಿದ್ರು. ಇವತ್ತು ಎಲ್ಲಿ ಬೈಂದು ನೀವು ಸಹ ಒಂದು ರೈತರ ಮಗಳು ಅಂತ ಹೇಳಿ ನಾವು ಅನ್ಕೊಂಡಿದ್ದೇವೆ. ಕಂಡು ಆ ರೈತ ಮಹಿಳೆಯರಿಗೆ, ರೈತ ಮಕ್ಕಳಿಗೆ ತಮ್ಮಿಂದ ನ್ಯಾಯವನ್ನು ಒದಗಿಸಬೇಕು. ಹಾಗೆ ಇದೊಂದು ಮಾನವೀಯತೆಯ ದೃಷ್ಟಿ. ರಾತ್ರಿ 4 ಗಂಟೆ ಇವತ್ತು 100 ಕಿಲೋಮೀಟರ್ ಬಂದಿದ್ದೀವಮ್ಮ. ಯಾಕೆ ಕೇಳಿದ್ರೆ ಅವರು ರಾತ್ರಿ 4 ಗಂಟೆಗೆ ಎದ್ದು ದನ ಕರೆದು ಆ ಡೈರಿ ಹಾಲು ಕೊಟ್ಟು 6 ಗಂಟೆಗೆ ಅಲ್ಲಿಂದ ಹೊರಟಿದ್ದಾರೆ. ನಾವು ಇಲ್ಲಿ 8 ಗಂಟೆ ಅಲ್ಲಿಂದ ಹೊರಟು ಇಲ್ಲಿ ಬಂದಿದ್ದೇವೆ ಮೇಡಮ್. ಯಾಕೆ ಕೇಳಿದ್ರೆ ಬಹಳ ಕಷ್ಟಕ್ಕಾಗಿ ಆ ಮಹಿಳೆಯರು ಬಂದಿದ್ದಾರೆ. ಗ್ರಾಮೀಣ ಪ್ರದೇಶದ ಮಹಿಳೆಯರು ಕೂಲಿಗೆ ಹೋದ್ರೆ ದುಡ್ಡು ಉಂಟು ಅವರಿಗೆ, ಸಂಬಳ ಇಲ್ಲಿ ಸಂಬಳ ಇಲ್ಲ ಅಂತ ಒಂದು ಆ ಪ್ರದೇಶದ ಜನರು ಇಲ್ಲಿ ಇರುವುದರಿಂದ ಖಂಡಿತವಾಗಿ.
ಮಾತ್ರ ವಾಪಸ್ ಕಳಿಸ್ತಾರೆ. ರೆಹಮಾನ್ ಖಾನ್ ಆಫೀಸಿಂದ ಪೂರ ಹೋಗಿ ಇದನ್ನು ಕೈ ಬಿಡು ಕೊಪ್ಪಿ ಕಳಿಸಿಕೊಟ್ರು. ಕೊಟ್ಟು ಎಲ್ಲ ಫಾಲೋಅಪ್ ಮಾಡಿದ್ದೇನೆ. ಪೂರ ಬಂದು ಪುನಃ ಒಂದ್ಸರಿ ವಾಪಸ್ ಕಳಿಸ್ರು. ಪುನಃ ಅದನ್ನು ಸ್ಕೆಚ್ ಎಲ್ಲ ಸರಿ ಮಾಡಿ DC ಅವರು ಮಾತಾಡ್ರು, ವಾಪಸ್ ಕಳ್ಸಕ್ಕೆ ಈ ರೀತಿ ಸಮಸ್ಯೆ ಇದೆ, ನಾನು ಸ್ಥಳಕ್ಕೆ ಹೋಗಿದ್ದೇನೆ, ಈ ರೀತಿ ಮಾಡ್ಲಿಕ್ಕೆ ಬರುವುದಿಲ್ಲ, ಮಾಡ್ಬೇಕಂತ ಹೇಳಿದ್ರು ಕೋರ್ಟ್. ಆದರೂ ಏನು ಮಾಡಲಿಲ್ಲ
ಪಂಚಾಯತ್ ನಾವು ನಮ್ಮಿಂದ ಕಳಿಸಿರೋದನ್ನ ರಿಜೆಕ್ಟ್ ಆಗಿ ಬಂದಿದೆ ಸರ್ಕಾರದಿಂದ. ಅದನ್ನ ರಿವೈಸ್ ಮಾಡಿ ಕಳಿಸಿ ಅಂತ ನಮಗೆ ಡೈರೆಕ್ಷನ್ ಇರೋದು. ರಿವೈಸ್ ಮಾಡಕ್ಕೆ ಯಾವುದು ಇದೇನು 11.98 ಏನು ಇಲ್ಲಿದೆ ಅಲ್ಲ ಸ್ಕ್ವೇರ್ ಕಿಲೋಮೀಟರ್, ಅದನ್ನ ಹೆಚ್ಚು ಮಾಡಿ ಒಂದೇ ಸಲ ಈ ತರ ಕಡಿಮೆ ಮಾಡಕ್ ಬರಲ್ಲ ಅಂತ. ಈಗ 54ರಿಂದ 11ಕ್ಕೆ ಹೆಂಗ್ ಮಾಡಿದ್ರಿ, ಇದಕ್ಕೆ ಡೈರೆಕ್ಷನ್ ಹೇಳ್ತಿರೋದು, ಇದನ್ನ ಹೆಚ್ಚು ಮಾಡಿ ಅಂತ ಬಂದಿರೋದು.
ಮೇಡಮ್. ಈಗ ಶೃಂಗೇರಿಯಲ್ಲಿ.
ಇಷ್ಟು 54ರಿಂದ ಒಂದು 11ಕ್ಕೆ ಇಳಿಸ್ಲಿಕ್ಕೆ ಇಷ್ಟು ಒಂದು ಜಸ್ಟಿಫಿಕೇಶನ್ ಇಲ್ಲ ಅಂತ. ಈಗ ನೀವೆಲ್ಲ ಏನ್ ಹೇಳ್ತಿದ್ದೀರಾ ಇದನ್ನೆಲ್ಲ ಆ್ಯಡ್ ಮಾಡ್ತೀನಿ, ಬಟ್ ಎಲ್ಲಾದ್ರೂ ಏನಾದ್ರೂ ಸ್ವಲ್ಪ ಅದು ಸಾಧ್ಯತೆ ಇದೆಯಾ ಅಂತ ಒಂದು ನಾವು ಎಕ್ಸ್ಪ್ಲೋರ್ ಮಾಡ್ಬೇಕಾಗತ್ತೆ. ಬಟ್ ನಿಮ್ಗೆ ಎಲ್ರದ್ದು ವಿರೋಧ ಇದೆ, ಇದೇ ಸರಿ ಅಂತ ಹೇಳಿದ್ರೆ ಇದನ್ನೇ ನಾನು ಜಸ್ಟಿಫಿಕೇಶನ್ ಹಾಕಿ ಕಳಿಸ್ತೀನಿ. ಬಟ್ ಎಲೆಕ್ಷನ್ ಮಾಡಬೇಡಿ ಅನ್ನೋದು ಸರ್ಕಾರದ ನಿರ್ಧಾರ, ನನ್ನ ನಿರ್ಧಾರ ಅಲ್ಲ.